ಎ. ಕೆ. ರಾಮಾನುಜನ್ ಅವರ ಒಂದು ಕವಿತೆಯನ್ನು ಬೆಳಗಿನ ಈ ಶುಭೋದಯದಲ್ಲಿ ಓದ್ತಾ ಇದ್ದೇನೆ. ಅಮೇರಿಕದಲ್ಲಿ ಕೇಳಿದ ಮಕ್ಕಳ ಕಥೆಯೊಂದರಲ್ಲಿ ಈ ಪದ್ಯ ಪ್ರಕಟವಾಗಿದ್ದನ್ನು ಕನ್ನಡಕ್ಕೆ ಅನುವಾದಿಸಿರುವಂಥವರು ಎ. ಕೆ. ರಾಮಾನುಜನ್. ಪದ್ಯ ಅಂಗುಲುಹುಳ. ಒಂದು ದಿನ ಗುಬ್ಬಚ್ಚಿ ಬೇರೆಲ್ಲೋ ನೋಡುತ್ತಿದ್ದಾಗ ಅಂಗುಲದ ಹುಳು ಕಣ್ಣಿಗೆ ಬಿತ್ತು. ಒಂದಂಗುಲದ ಹುಳು, ಹಸಿ ಮೈ, ಹಸಿರು ಮೈ, ಮೂಗು ಕೆಂಪು ಮೂಗುತಿ, ಮುಖ ಹೊತ್ತಿ ಬೆನ್ನೆಳೆದು ಕಮಾನಾಗಿ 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 ಮೈ ಮಡಿಸಿ ಮೈಯುದ್ದದ ಹೆಜ್ಜೆ ಇಟ್ಟು ಇಟ್ಟು ನೆಲ ಅಳೆದು ಸರಿದು ಸರಿದು ಅಂಗುಲ ಅಂಗುಲ ಅಂಗುಲ, ಸದ್ದಿಲ್ಲದೆ ಗುರುತಿಲ್ಲದೆ ಹೆಸರಿಲ್ಲದೆ ಮಲಮಲ ಮಲಮಲ ಹೋಗುವ ಹುಳು ಅಂಗುಲದ ಹುಳು. ನೋಡಿತು ಗುಬ್ಬಚ್ಚಿ, ಅದಕ್ಕೆ ಹಸಿವು ಬೇರೆ. ಇನ್ನೇನು ಕೊಕ್ಕಿನಲ್ಲಿ ಕೊಕ್ಕಿ ಎತ್ತಿ ನುಂಗಬೇಕು. ಆಗ ಹುಳು, ತಿಂದ ಬಿಡಬೇಡಿ, ನಾನು ಅಂಗುಲದ ಹುಳು, ಉಪಕಾರಿ, ಪ್ರಪಂಚ ಅಳಿಯುವ ಹುಳು ಎಂದಿತು. ಹಾಗೋ ಹಾಗಿದ್ದರೆ ಎಲ್ಲಿ ನನ್ನ ಬಾಲ ಅಳಿ ಎಂದು ಬಾಲ ತೋರಿಸಿತು ಗುಬ್ಬಚ್ಚಿ. ಅದಕ್ಕೇನಂತೆ, ಇದೋ ಅಳೆದೆ, ಆ ಒಂದು, ಆ ಎರಡು, ಆ ಮೂರು, ನಾಲ್ಕು, ಐದು, ಐದಂಗುಲ, ಐದಂಗುಲ, ನಿಮ್ಮ ಬಾಲ ಐದಂಗುಲ. ನೋಡಿದೆಯಾ, ಗೊತ್ತೇ ಇರಲಿಲ್ಲ ನನ್ನ ಬಾಲ ಐದಂಗುಲ. ಐದು, ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದು ಎಂದಿದ್ದೇ. ಅಳಿಸಿಕೊಂಡ ಗುಬ್ಬಚ್ಚಿ ಏನು ಮಾಡಿತು? ಹುಳು ಎತ್ತಿ ಹೆಗಲ ಮೇಲೆ ಕೂರಿಸಿಕೊಂಡು ಮಿಕ್ಕ ಹಕ್ಕಿಗಳ ಹತ್ತಿರ ಹಾರಿ ಹೋಯಿತು. ಅವಕ್ಕೆಲ್ಲ ಅಳಿಸಿಕೊಳ್ಳುವುದು ಬೇಕಾದಷ್ಟಿತ್ತು. ಹುಳದ ಅಳತೆಯ ಜೀವನ ಶುರುವಾಯಿತು. ಅದು ಹಂಸದ ಕತ್ತಳೆಯಿತು, ಜಪಾನಿ ಹಾಲಕ್ಕಿಯ ಮೂಗಳೆಯಿತು, ಅಮೇರಿಕನ್ ಕೊಕ್ಕರೆಯ ಎತ್ತಿದ ಬಾಲ ಕಾಲಳೆಯಿತು. ಯಾವುದೋ ಕಿತ್ತಳೆ ಬಣ್ಣದ ಪಕ್ಷಿ ನನ್ನ ನಾಲಿಗೆ ಅಳಿ ಅಂದಾಗ ಎದರಿ ಅಂಗುಲಿ ಹುಳು, ನಿನ್ನ ನಾಲಿಗೆಗೆ ಹುಳ ಬೀಳ ಎಂದು ಒಳಗೊಳಗೆ ಶಪಿಸಿ ಬೆವತು ಗಂಟಲು ಮೊದಲು ಮಾಡಿ ನಾಲಿಗೆಯ ತೊಟ್ಟಿಕ್ಕುವ ತುದಿಯುವರೆಗೂ ಅವಸರ ಅವಸರವಾಗಿ ಅಂಗುಲ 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 ಅಳೆದು ಬದುಕಿಕೊಂಡಿತ್ತು ಹುಳ.
ಹೀಗೆ ಪೆಲಿಕನ್ ಕೊಕ್ಕು, ನವಿಲಿಯ ಗರಿ, ಮರುಕುಟುಕದ ಕಿರೀಟದ ಪಟ್ಟಿ, ಮುದಿಗೂಬೆಯ ಗರಿ, ಉದುರಿದ ಹೊಟ್ಟೆ, ಎಷ್ಟೋ ಹೆಸರಿಲ್ಲದ ಪುಕ್ಕ, ಪುಸ್ತಕ ಹೆಸರಿನ ವಿಜಾತಿ ಶುಕಪಿಕಗಳ ಎದೆ, ಮುಖ, ನೆಲದವರಾರೂ ಕಾಣದ ಪಕ್ಷಿಯ ಯೋನಿ, ಪಕ್ಷಿಯ ಲಿಂಗ, ನಾಚಿಕೆ ಇಲ್ಲದ ಅಂಗ ಎಲ್ಲ ಹೊಕ್ಕು ನೋಡಿ ಪರಕಾಯ ಪ್ರವೇಶ ಮಾಡಿ ಅಳೆದು ಅಳೆದು ಕೂಡಿ ಕಳೆದು ಸುಸ್ತಾಯಿತು ಪಾಪ ಷಂಡ ಹುಳು. ಒಂದು ದಿನ ಅಲ್ಲಿಗೆ ಕೋಗಿಲೆ ಬಂತು. ಏಯ್, ನನ್ನ ಹಾಡು ಎಷ್ಟುದ್ದ ಅಳೆದು ಹೇಳು ಎಂದು ಅಂಗುಲದ ಹುಳು ಬೆಚ್ಚಿ ಬಾಲ ಅಳೆಯುತ್ತೇನೆ, ಮೂಗು, ಮೂತಿ, ಕಾಲು, ಕೈ ಏನು ಬೇಕೋ ಹೇಳಿ ಅಳೆಯುತ್ತೇನೆ, ಸಂಕೋಚವಿಲ್ಲದೆ ಹೇಳಿ. ಏನು ಬೇಕಾದರೂ ತೋರಿಸಿ ಸಾಷ್ಟಾಂಗ ಬಿದ್ದು ಅಳೆಯುತ್ತೇನೆ, ಆದರೆ ಹಾಡು ಅದು ಅಳೆಯೋದಕ್ಕೆ ಬರುವುದಿಲ್ಲ ಎಂದಿತು. ಅಳೆಯುತ್ತೀಯೋ ಗಬಗಾಯಿಸಬೇಕೋ ಗಬಗಾಯಿಸ್ಲೋ ಚಾಂಡಾಲ ಎಂದು ಚಕಮಕ ಕೊಕ್ಕು ಮಸಿಯಿತು ಕೋಗಿಲೆ. ಹಾಗೆ ಕೋಪ ಮಾಡಿಕೊಳ್ಳಬೇಡಿ, ಆಗಲಿ ಅಳೆಯುತ್ತೇನೆ, ನೀವು ಹಾಡಿ ಎಂದು ಒಪ್ಪಿಕೊಂಡಿತು ಹುಳು. ಮೈಯೆಲ್ಲ ನಾಡಿ ಡವಡವ ಬಡಿದು ಕೋಗಿಲೆ ಕೆಮ್ಮಿ ಕ್ಯಾಕರಿಸಿ ಕಫ ಉಗಿದು ಮೂಗೆತ್ತಿ ಆಕಾಶದಲ್ಲಿ ಧ್ವನಿಯೆತ್ತಿ ಹಾಡಿತು ಕೋಗಿಲೆ. ಕೋಗಿಲೆ ಹಾಡಿತು. ಹುಳ ಅಳೆಯಿತು. ಅಂಗುಲ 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 ಮುಖ ಒತ್ತಿ ಮೈ ಒತ್ತಿ ಹತ್ತಿ ಹಿಡಿದು ಒಳೆದು ಸುಳಿದು ಒತ್ತಿ ಒತ್ತಿ ಉಂಗುರ ಗುಂಗುರ ಉಂಗುರದೊಳಗೆ ತೂರಿ ತೂರಿ ಅಪ್ಪಿ ತಪ್ಪಿ ಅಂಗುಲ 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 ಅಳೆಯಿತು. ಅಳೆದು ಅಳೆದು ಮರಗಿಡದ ಕಾಡ ನಡುವೆ ಹಾಡು ಮುಗಿಯೋದ್ರೊಳಗಾಗಿ ಸದ್ದಿಲ್ಲದೆ ಗುರುತಿಲ್ಲದೆ ಹೆಸರಿಲ್ಲದೆ ಕಣ್ಮರೆಯಾಯಿತು ಅಂಗುಲಿ ಹುಳು. ಎ. ಕೆ. ರಾಮಾನುಜನ್.